ಪುತ್ತೂರಿನ ಎಲ್ಲ ಶ್ರೋತೃಗಳಿಗೂ ನಮಸ್ಕರಿಸ್ತಾ ಇವತ್ತಿನ ನನ್ನ ಮುಖ್ಯ ಉದ್ದೇಶ ಹೇಳುವುದಂದರೆ, ಈಗ ಪ್ರತಿನಿತ್ಯ ವೃತ್ತಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ಬ್ರೈನ್ ಈಟಿಂಗ್ ಅಮೀಬಾ ಅಂತ ಒಂದು ಹೊಸ ಕಾಯಿಲೆ ಬಗ್ಗೆ ಹೆಚ್ಚಾಗಿ ಬರ್ತಾ ಇದೆ. ಕೇರಳದಲ್ಲಿ ಇದೆ, ನಾಲ್ಕು ಕೇಸ್ ಬಂದಿದೆ ಅಂತ ಸುದ್ದಿ ಬಂದಿದೆ. ಈ ಬ್ರೈನ್ ಈಟಿಂಗ್ ಅಮೀಬಾ ಅನ್ನೋದು ಹೊಸ್ತೇನಲ್ಲ. ನಮ್ಮ ಮಂಗಳೂರಲ್ಲೂ ಕೂಡ ಎರಡು ಮೂರು ಜನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈ ಬ್ರೈನ್ ಈಟಿಂಗ್ ಅಮೀಬಾದಿಂದಾಗಿ ಡೆತ್ ಆಗಿದೆ. ಇದು ಈ ಬ್ರೈನ್ ಈಟಿಂಗ್ ಅಮೀಬಾ ಅಂದರೆ ಒಂದು ರೀತಿಯ ಅಮೀಬಾ, ಇದೊಂದು ಪ್ಯಾರಸೈಟ್. ಈ ಪ್ಯಾರಸೈಟ್ ಅದಕ್ಕೆ ನಿಗ್ಲೇರಿಯಾ ಫೌಲೇರಿ ಅಂತ ಒಂದು ಪ್ರೋಟೋಸೋವಾ ಅಂತ ಒಂದು ಇರ್ತದೆ, ಅಮೀಬಾದ ವರ್ಗ. ಇದರಿಂದ ಈ ಬ್ರೈನ್ ಈಟಿಂಗ್ ಬರ್ತದೆ. ಇದು ಹೆಚ್ಚಾಗಿ ಜಾಸ್ತಿ ಉಷ್ಣತೆ ಇರುವ ನೀರಲ್ಲಿ ಇದು ಬರ್ತದೆ. ಅಂದರೆ ಸಾಧಾರಣ ಎಪ್ಪತ್ತರಿಂದ ನೂರೆಂಟು ಡಿಗ್ರಿ ಟೆಂಪ್ರೇಚರ್ ಇರುವ ನೀರು ಇದ್ದಲ್ಲಿ ಈ ಪ್ಯಾರಸೈಟ್ ನೆಗ್ಲೇರಿಯಾ ಫೌಲೇರಿ ಅನ್ನುವ ಈ ಪ್ಯಾರಸೈಟ್ ಇದು ಬೆಳೆಯುತ್ತದೆ. ಇದರಲ್ಲಿ ಅಮೀಬದ ಹಾಗೆ ಇದರಲ್ಲಿ ಸಿಸ್ಟಿಕ್ ಫೇಸ್, ಟ್ರೋಪಸೈಟ್ ಮತ್ತು ಫ್ಲ್ಯಾಜಲೇಟ್ ಫೇಸ್, ಫ್ಲ್ಯಾಜೆಲ್ಲ ಇರುವಂಥದ್ದು ಮೂರು ವರ್ಗ ಇದೆ. ಇದರಲ್ಲಿ ಹೆಚ್ಚಾಗಿ ಟ್ರೋಪಸೈಟ್ ಮತ್ತು ಫ್ಲ್ಯಾಜಲೇಟ್ ಫಾರ್ಮ್ ಇನ್ಫೆಕ್ಷನ್ ಕಾಸ್ ಮಾಡ್ತದೆ. ಇದು ಹೆಚ್ಚಾಗಿ ಇದು ಬರೋದು ಈ ಅಶುದ್ಧ ಸ್ವಿಮ್ಮಿಂಗ್ ಫ್ಲೋರ್ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡಿದಾಗ ಇದರಲ್ಲಿ ಮೂಗಿನಿಂದ ಈ ನೀರು ಹೋದಾಗ ಇದು ಕ್ರಿಬ್ರಿಫಾರ್ಮ್ ಪ್ಲೇಟ್ ಅಂತ ಮೂಗಿನಲ್ಲಿ ಒಂದು ಇರ್ತದೆ, ಅದರ ಮೂಲಕ ಆಲ್ಫ್ಯಾಕ್ಟ್ರಿನವರಿಂದ ಮಿದುಳಿಗೆ ಹೋಗಿ ಮಿದುಳಿನಲ್ಲಿ ಮಿದುಳು ಜ್ವರ ಬರ್ತದೆ, ಮೆನಿಂಗೋ ಎನ್ಕೆಫಲೈಟಿಸ್ ಅಂತೇಳಿ. ಇದು ಹೆಚ್ಚಾಗಿ ನೂರಕ್ಕೆ ತೊಂಬತ್ತೊಂಬತ್ತು ಜನರಲ್ಲಿ ಇದು ಮಾರಣಾಂತಿಕ ರೋಗ, ಒಮ್ಮೆ ಮಿದುಳಿಗೆ ಸ್ಪ್ರೆಡ್ ಆದರೆ. ಈ ನೆಗ್ಲೇರಿಯಾ ಸ್ಪೀಷೀಸ್ ಹೆಚ್ಚಾಗಿ ಯಾವುದರಿಂದ ಬರ್ತದೆ ಅಂದರೆ, ಒಂದು ಸ್ವಿಮ್ಮಿಂಗ್ ಪೂಲ್ ಅಥವಾ ಶವರ್ ಬಾತ್ ತಗೊಂಡಾಗ, ಮತ್ತು ಕೆಲವರಲ್ಲಿ ಫ್ರೆಶ್ ವಾಟರ್ ಬಿಸಿ ನೀರಿನ ಬುಗ್ಗೆ ಇರುವಂಥ ನೀರಲ್ಲಿ. ನಾನು ಹೇಳಿದಾಗೆ ಈ ಪ್ಯಾರಸೈಟ್ ಈ ಪರ್ಟಿಕ್ಯುಲರ್ ಟೆಂಪ್ರೇಚರ್ ಎಪ್ಪತ್ತೈದರಿಂದ ನೂರ ಎಂಟು ಡಿಗ್ರಿ ಟೆಂಪ್ರೇಚರ್, ನೂರ ಹದಿನೈದು ಡಿಗ್ರಿವರೆಗೂ ಇರ್ಬೋದು. ಆದರೆ ನೂರಿಪ್ಪತ್ತು ಡಿಗ್ರಿ ಕ್ರಾಸ್ ಆದಾಗ ಅದು ಆ ಪ್ಯಾರಸೈಟ್ ಜೀವ ಉಳಿಯುವುದಿಲ್ಲ. ಹಾಗೂ ಇದನ್ನು ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ನೀರಿಂದ ಕುದಿಸಿ ಐದು ನಿಮಿಷ ಕುದಿಸಿದಲ್ಲಿ ಈ ಪ್ಯಾರಸೈಟ್ ಸತ್ತೋಗ್ತದೆ. ಅದರಿಂದ ಈ ಟೆಂಪರೇಚರ್ ಪರ್ಟಿಕ್ಯುಲರ್ಲಿ ಸ್ವಿಮ್ಮಿಂಗ್ ಪೂಲಿಗೆ chlorine level point five milligram per ಲೀಟರ್ಗಿಂತ ಕಮ್ಮಿ ಇದ್ದಲ್ಲಿ ಕ್ಲೋರಿನೇಷನ್ ಈ ರೋಗ ಬರುವಂಥ ಚಾನ್ಸ್ ಇದೆ ಸ್ವಿಮ್ಮಿಂಗ್ ಪೂಲಲ್ಲಿ. ಇದು ಮೂಗಿಗೆ ಹೋದಾಗ ಮಾತ್ರ. ಮತ್ತು ಕೆಲವರು ಈ ಟ್ಯಾಪ್ ವಾಟರಿಂದ ಸ್ವಲ್ಪ ಬಿಸಿ ಇರುವ ನೀರಿಂದ ಮೂಗನ್ನು ಇರಿಗೇಷನ್ ಮಾಡ್ತಾರೆ. ಸೊ ಒಂಬತ್ತು ಪರ್ಸೆಂಟ್ ಜನರಲ್ಲಿ ಇರಿಗೇಷನ್ ಮಾಡಲು ಕೂಡ ಈ ನಿಗ್ಲೇರಿ ಸ್ಪೀಷೀಸ್ ಮಿದುಳಿಗೆ ಹೋಗಿ ಬ್ರೈನ್ ಫೀವರ್ ಬರ್ಬೋದು.
ಅದರಿಂದ ಈ ಒಂದು ಅಮೀಬಾದ ಮಿದುಳಿಗೆ ಜ್ವರ ಬಂದಲ್ಲಿ ಸರಿಯಾದ ಔಷಧಿ ಇಲ್ಲ. ಇದಕ್ಕೆ ಪ್ರಿವೆನ್ಷನ್ ಒಂದೇ ದಾರಿ. ಒಮ್ಮೆ ಬಂದಾಗ ಕೆಲವೊಂದು ಆ್ಯಂಟಿಫಂಗಲ್ ಡ್ರಗ್ಗಳು, ರೈಫಾಂಪಿಸಿನ್ ಮುಂತಾದ ಔಷಧಿ ಇದ್ದರೂ ಕೂಡ ಅಪರೂಪವಾಗಿ ಇವರು ಮಾರಣಾಂತಿಕದಿಂದ ಮೇಲೆ ಬರ್ತಾರೆ. ಅದರಿಂದ ಇದರಲ್ಲಿ ಜಾಗ್ರತೆ ವಹಿಸೋದು ಅತಿ ಮುಖ್ಯ. ಸ್ವಿಮ್ಮಿಂಗ್ ಪೂಲ್ ಹೋಗುವಾಗ ಹೆಚ್ಚಾಗಿ ನಮ್ಮ ತಲೆಯನ್ನು ಮೇಲೆ ಇಟ್ಟುಕೊಂಡು ಸ್ವಿಮ್ ಮಾಡೋದು ಅಥವಾ ನೇಸಲ್ ಕ್ಲಿಪ್ ಅಂತ ಬರ್ತದೆ, ಅದನ್ನು ಹಾಕಿಕೊಂಡು ಸ್ವಿಮ್ ಮಾಡಿದರೆ ನೀವು ಸೇಫಾಗಿ ಎಲ್ಲಿಯೂ ಕೂಡ ಯಾವುದೇ ಸ್ವಿಮ್ಮಿಂಗ್ ಪೂಲಲ್ಲಿ ಸ ಈಜ್ಬೋದು. ಹಾಗೆ ಅದೇ ರೀತಿ ಮೂಗನ್ನು ಇರಿಗೇಷನ್ ಮಾಡುವಾಗ ಅಂಥ ಟೆಂಪ್ರೇಚರ್ ಇರುವ ನೀರನ್ನು ಉಪಯೋಗಿಸಿದಲ್ಲಿ ಅದರಿಂದ ಕೂಡ ಬರ್ಬೋದು. ಇದು ಅಮೇರಿಕದಲ್ಲಿ ಕಂಡು ಬಂದಿದೆ. ನಮ್ಮ ಕ ದಕ್ಷಿಣ ಕನ್ನಡದಲ್ಲಿ ಕೂಡ ಎರಡು ಮೂರು ಕೇಸ್ ಈಗ ಬಂದು ಎರಡು ಮಾರಣಾಂತಿಕ ರೋಗಗಳು ಆಗಾಗಲೇ ರಿಪೋರ್ಟ್ ಆಗಿದೆ. ಇದು ಪ್ರಪಂಚದಾದ್ಯಂತ ಇದೆ. ನಮ್ಮ ದೇಶದಲ್ಲಿ ಕೂಡ ಕೆಲವು ಕಡೆ ಇದು ಇದೆ. ಆದ್ದರಿಂದ ಇದು ಹೊಸತಾದರೂ ಅದಲ್ಲ. ಈಗ ಕೇರಳದಲ್ಲಿ ಅದು ಯಾವ ರೀತಿಯಲ್ಲಿ ಬಂದಿದ್ದು, ಸ್ವಿಮ್ಮಿಂಗ್ ಪೂಲ್ನಿಂದ ಬಂದಿದ್ದೆ ಅಥವಾ ಶವರ್ ಬಾತಿಂದ ಬಂದಿದ್ದೆ ಅಂತ ನೋಡಬೇಕಾಗಿದೆ, ಅಥವಾ ಇರಿಗೇಷನ್ನಿಂದ. ಇದು ಮೂರು ಕಾರಣದಿಂದ ಬರ್ಬೋದು. ಇದನ್ನು ಮುಖ್ಯವಾಗಿ ಇದಕ್ಕೆ ಪ್ರಿವೆನ್ಷನ್ ಏನಂದರೆ ಸರಿಯಾದ ಕ್ಲೋರಿನೇಷನ್ ವಾಟರ್ ಅಂತ ಹೇಳೋದು. ನೀರನ್ನು ಬಿಸಿ ಅಟ್ಲೀಸ್ಟ್ ಒಂದು ಫಿಫ್ಟಿ ಡಿಗ್ರಿ ಸೆಂಟಿಗ್ರೇಡಲ್ಲಿ ಐದು ನಿಮಿಷ ಕುದಿಸಿದಲ್ಲಿ ಇದನ್ನು ಈ ಪ್ಯಾರಸೈಟ್ ಸಾಯ್ತದೆ. ಇದರಲ್ಲಿ ಅಪರೂಪವಾಗಿ ಫ್ಲಾಜಲೇಟ್ ಫಾರ್ಮ್ ಅಂತ ಇರ್ತದೆ, ಅದು ಈ ಏರೋಸಾಲಿಂದ ಕೂಡ ಮೂಗಿಗೆ ಹೋಗಿ ನಮಗೆ ಸ್ಪ್ರೆಡ್ ಆಗ್ಬೋದು. ಇದು ಹೆಚ್ಚಾಗಿ ಮರಳಲ್ಲಿ ಕೂಡ ಮರಳಿನಲ್ಲಿ ಕೂಡ ಈ ಪ್ಯಾರಸೈಟ್ ಇರ್ತದೆ. ಅದರಿಂದ ಹೆಚ್ಚಾಗಿ ಇದು ಬರೋದು ಸದಾ ನಾವು ಬಿಸಿಯಾಗಿರುವ ನೀರಲ್ಲೇ ಇದು ಈ ಈ ರೋಗಾಣು ನಮ್ಮ ಮಿದುಳಿಗೆ ಸ್ಪ್ರೆಡ್ ಆಗ್ತದೆ. ಈ ಪ್ಯಾರಸೈಟ್ ಇರುವ ನೀರನ್ನು ನುಂಗಿದಲ್ಲಿ ಯಾವುದೇ ಒಂದು ಕಾಯಿಲೆ ಬರೋದಿಲ್ಲ. ಇದು ಮೂಗಿಗೆ ಹೋದಾಗ ಇದು ಮೂಗಿನ ಕ್ರಿಬ್ರಿಫಾರ್ಮ್ ಪ್ಲೇಟ್ ಅಂತ ಒಂದು ಬೋನ್ ಇರ್ತದೆ, ಅದು ಆಲ್ಫ್ಯಾಕ್ಟರಿ ನರ್ವ್ ಮೂಲಕ ಮಿದುಳಿಗೆ ಸ್ಪ್ರೆಡ್ ಆಗಿ ಇನ್ಫೆಕ್ಷನ್ ಆಗ್ತದೆ. ಆದ್ದರಿಂದ ಇದರಲ್ಲಿ ಜಾಗ್ರತೆ ವಹಿಸೋದು ಅತಿ ಮುಖ್ಯ. ಅದಿಯಾಗಿ ಇಂಥ ಟೆಂಪ್ರೇಚರ್ ಇರುವ ನೀರನ್ನು ಮೂಗಲ್ಲಿ ಹಾಕುವುದು ಅಥವಾ ಸ್ವಲ್ಪ ವಾರ್ಮ್ ಇರುವ ಕ್ಲೈಮೇಟಲ್ಲಿ ಇದು ಜಾಸ್ತಿ, ಅಂಥ ಟೈಮಲ್ಲಿ ಬಿಸಿ ಇರ್ತದೆ ನೀರು. ಸ್ವಿಮ್ಮಿಂಗ್ ಪೂಲಲ್ಲಿ ಹೋದಾಗ ನೀರು ಮೂಗಿಗೆ ಹೋದಾಗ ಕ್ಲೋರಿನೇಷನ್ ಸರಿಯಾಗಿ ಇಲ್ಲದಿದ್ದಾಗ ಈ ನಿಗ್ಲೇರಿಯಾ ಸ್ಪೀಶೀಸ್ ಅಥವಾ ನಿಗ್ಲೇರಿಯಾ ಫೌಲೇರಿ, ಇದು ಪರ್ಟಿ ಪ್ರಥಮ ಬಾರಿಗೆ ಅಡಿಲೈಡಲ್ಲಿ ಇದು ರಿಪೋರ್ಟ್ ಆಗಿತ್ತು. ಆ ಫೌಲೇರಿಯನ್ನು ಅವನು ಕಂಡುಹಿಡಿದಿದ್ದಾನೆ. ಅದರಿಂದ ಇದಕ್ಕೆ ನಿಗ್ಲೇರಿಯಾ ಫೌಲೇರಿ ಅಂತ ಹೇಳ್ತಾರೆ. ಇದಕ್ಕೆ ಅಮೀಬಿಕ್ ಮೆನಿಂಗೋ ಎನ್ಕೆಫಲೈಟಿಸ್ ಅಂತ ಹೇಳ್ತೇವೆ. ಈ ಈ ಕಾಯಿಲೆ ಅಥವಾ ಇಲ್ಲಿ ಬ್ರೈನ್ ಈಟಿಂಗ್ ಅಮೀಬಾ ಅಂದರೆ ಬ್ರೈನನ್ನು ಇಡುವುದಿಲ್ಲ, ಇದು ಬ್ರೈನಿನ ಕೆಲವು ಟಿಶ್ಯೂನ್ನು ನುಂಗ್ತದೆ ಹಾಗೂ ಬ್ರೈನನ್ನು ಇನ್ಫೆಕ್ಷನ್ ಆಗ್ತದೆ. ಆದ್ದರಿಂದ ಇದಕ್ಕೆ ಬ್ರೈನ್ ಈಟಿಂಗ್ ಅಮೀಬಾ ಅಂತ ಹೆಸರು ಬಂದಿದೆ. ಇದಕ್ಕೆ ಮುಖ್ಯವಾಗಿ ನಾವು ಇದನ್ನು ಉಪಯೋಗಿಸೋದಂದರೆ ಯಾವಾಗಲೂ ನೇಸಲ್ ಇರಿಗೇಷನ್ ಮಾಡುವಾಗ ಸರಿಯಾದ ನೀರು ಶುದ್ಧ ಇದೆಯಾ ಅಂತ ನೋಡ್ಕೋಬೇಕು. ಹಾಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡುವಾಗ ಅಂಥ ಕ್ಲೋರಿನೇಷನ್ ಸರಿಯಾಗಿ ಇಲ್ಲದಿದ್ದಲ್ಲಿ ನೇಸಲ್ ಕ್ಲಿಪ್ ಹಾಕಿ ನೀವು ಸ್ವಿಮ್ ಮಾಡೋದ್ರಿಂದ ಅಥವಾ ತಲೆಯನ್ನು ಮೇಲೆ ಎತ್ತಿ ಸ್ವಿಮ್ ಮಾಡೋದ್ರಿಂದ ಈ ನಿಗ್ಲೇರಿಯಾದಿಂದ ನೀವು ಉಳಿಬೋದು, ಈ ಸ್ಪೀಶಿಯ ಇನ್ಫೆಕ್ಷನಿಂದ. ಇಷ್ಟಾಗಿ ನಾನು ಹೇಳಲಿಕ್ಕೆ ಬಿಡ್ತೇನೆ. ಇದರ ಬಗ್ಗೆ ಈಗ ಭಯಪಡುವ ಅವಶ್ಯಕತೆ ಇಲ್ಲ. ಇದು ಈಗಾಗಲೇ ಯಾವ ಸ್ವಿಮ್ಮಿಂಗ್ ಪೂಲಲ್ಲೂ ಇದು ಬಂದಾಗ ಸರಿಯಾದ ಕ್ಲೋರಿನೇಷನ್ ಇಲ್ಲದಲ್ಲಿ ಇದು ಆಗ್ಬೋದು. ಹಾಗೂ ಮೂಗಿನ ಇರಿಗೇಷನ್ ಮಾಡುವಾಗ ಸ್ವಲ್ಪ ಜಾಗ್ರತೆ ವಹಿಸಿ. ಹಾಗೂ ಶವರ್ ತಗೊಳ್ಳುವಾಗ, ಬಿಸಿ ನೀರಿನ ಶವರ್ ತಗೊಳ್ಳುವಾಗಲೂ ಕೆಲವೊಮ್ಮೆ ಇದು ಮೂಗಿಯೊಳಗೆ ಹೋಗಿ ನಿಮಗೆ ಇದರ ತೊಂದರೆ ಆಗ್ಬೋದು. ಹಾಗೂ ಬಿಸಿ ನೀರಿನ ಬುಗ್ಗೆ ಸ್ವಲ್ಪ ಬಿಸಿ ಇರುವಂಥ ನೀರಲ್ಲಿ ಕೂಡ ಸ್ನಾನ ಮಾಡುವಾಗ, ಈಗ ಪೂಲಲ್ಲಿ ಅಥವಾ ಯಾವುದೇ ಒಂದು ಲೇಕಲ್ಲಿ ಸ್ನಾನ ಮಾಡುವಾಗ ಜಾಗ್ರತೆ ಬೇಕು.